ಮಂಗಳೂರು ದೇವರ ನಾಡು, ಮಂಗಳೂರನ್ನೇ ದುಬೈ ಮಾಡಲು ನೋಡಬೇಕೇ ಹೊರತು ವಿದೇಶದತ್ತ ಮುಖ ಮಾಡುವುದು ಒಳ್ಳೆಯದಲ್ಲ. ಸಣ್ಣ ಪುಟ್ಟ ವಿಚಾರಗಳನ್ನೇ ದೊಡ್ಡದು ಮಾಡುವ ಬದಲು ಜಾಗತಿಕವಾಗಿ ಮಂಗಳೂರು ಬ್ರ್ಯಾಂಡ್ ಮಾಡಲು ಎಲ್ಲರೂ ಕೈಜೋಡಿಸಬೇಕು ಎಂದು Rohan corporation India private limited Mangaluru ಇದರ ಸ್ಥಾಪಕ ಮತ್ತು ಅಧ್ಯಕ್ಷ ರೋಹನ್ ಮೊಂತೆರೋ ಹೇಳಿದ್ದಾರೆ. ಮಂಗಳೂರು ಪ್ರೆಸ್ ಕ್ಲಬ್ ಏರ್ಪಡಿಸಿದ್ದ ಮಂಗಳೂರು ಪ್ರೆಸ್ ಕ್ಲಬ್ ಗೌರವ ಅತಿಥಿ ಕಾರ್ಯಕ್ರಮದಲ್ಲಿ ಗೌರವ ಸ್ವೀಕರಿಸಿ ರೋಹನ್ ಮೊಂತೆರೋ ಮಾತನಾಡಿದ್ದಾರೆ.
ರಿಗೂ ಪತ್ರಕರ್ತ ಪತ್ರಕರ್ತರಿಗೆ ನನ್ನ ನಮಸ್ಕಾರಗಳು. ಇವತ್ತು ಮಂಗಳೂರು ಪ್ರೆಸ್ ಕ್ಲಬ್ ಗೌರವ ಅತಿಥಿಯಾಗಿ ನನ್ನನ್ನು ಇವತ್ತು ಕರೆದಿದ್ದೀರಿ. ಈ ಗೌರವ ಅತಿಥಿಯಾಗಿ ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನು ನೀವು ಹಮ್ಮಿಕೊಂಡಿದ್ದೀರಿ. ನನಗೆ ಇದಕ್ಕೆ ಈ ವೇದಿಕೆಯಲ್ಲಿ ಈಗ ತಾನೇ ಇದ್ದಂಥ ಈ ಉದ್ಘಾಟನೆಯನ್ನು ನೆರವೇರಿಸಿದಂಥ ಜೈದೀಪ್ ಶೆಣೈಯವರೇ ಹಾಗೂ ಮಂಗಳೂರು ಪತ್ರಕರ್ತರ ಪ್ರೆಸ್ ಕ್ಲಬ್ನ ಅಧ್ಯಕ್ಷರಾದಂಥ ಪಿ ಬಿ ಹರೀಶ್ ರೈ ಅವರೇ ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತ ಸಂಘದ ಅಧ್ಯಕ್ಷರಾದಂಥ ಶ್ರೀನಿವಾಸ್ ನಾಯ್ಕ್ ಇಂದಾಜೆಯವರೇ ಹಾಗೂ ಅಧ್ಯಕ್ಷರು ಪತ್ರಿಕಾ ಭವನ ರಾಮಕೃಷ್ಣ ಅವರೇ ಹಾಗೂ ಇಬ್ರಾಹಿಂ ಅಡ್ಕಸ್ಥಳವರೇ, ವಿಲ್ಫ್ರೆಡ್ ಡಿಸೋಜ್ ಅವರೇ, ಪಿ ಬಿ ಹರೀಶ್ ರೈ ಅವರೇ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಪತ್ರಿಕಾ ಮಾಧ್ಯಮದ ಮಾಧ್ಯಮದವರೇ ಹಾಗೂ ದೃಶ್ಯ ಮಾಧ್ಯಮದವರೇ, ಎಲ್ಲರಿಗೂ ಮಗದೊಮ್ಮೆ ನನ್ನ ನಮಸ್ಕಾರಗಳು. ನಗ ನಮಗೆ ಇವತ್ತು ಭಾರಿ ಖುಷಿ ಆಗ್ತದೆ. ಯಾಕೆ ಹೇಳಿದರೆ ನೀವು ಇವತ್ತು ಕರೆದಿದ್ದೀರಿ ನನ್ನನ್ನು ಒಂದು ಗೌರವ ಅತಿಥಿಯಾಗಿ. ನನಗೆ ತುಂಬ ಖುಷಿ ಆಗ್ತದೆ. ನಾನು ಎಣಿಸಿದೆ, ಯಾಕೆ ನನ್ನನ್ನು ಕರೆದಿದ್ದಾರೆ, ನಾನು ಏನು ಮಾತನಾಡಲಿ, ನಾನು ಸ್ವಲ್ಪ ನರ್ವಸ್, ಮಾತನಾಡೋದ್ರಲ್ಲಿ ನಾನು ತುಂಬ ಕಡಿಮೆ. ನೀವು ಏನಾದರೂ ಕೆಲಸ ಹೇಳಿ ನಾನು ಮಾಡ್ತೇನೆ, ಬಟ್ ಮಾತನಾಡೋದು ಹೇಳುವಾಗ ನನಗೆ ತುಂಬ ಟೆನ್ಷನ್ ಕೆಲಸ. ಆದರೂ ಇವತ್ತು ಇವತ್ತು ಕರೆದಿದ್ದೀರಿ, ನಾನು ನಿಮ್ಮ ಮುಂದೆ ಮಾತನಾಡಲೇಬೇಕು. ಹಾಗಾಗಿ ನಾನು ಎರಡು ಶಬ್ದವನ್ನು ಮಾತನಾಡ್ತೇನೆ. ಮೊತ್ತ ಮೊದಲನೇದಾಗಿ ನಾನು ಮಂಗಳೂರು ನಗರ ನಗರದ ಬಗ್ಗೆ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಮಂಗಳೂರು ನಗರ ನಾನು ಯಾವಾಗಲೂ ಹೇಳಲಿಕ್ಕೆ ಉಂಟು, ಇದೊಂದು ಹೆವೆನ್ ಹೇಳ್ತೇನೆ. ಮಂಗಳೂರು ನಗರ ಒಂದು ಹೆವೆನ್. ಯಾಕೆಂದರೆ ಇಲ್ಲಿ ಒಳ್ಳೆ ಜನರಿದ್ದಾರೆ, ಎಲ್ಲ ಜಾತಿ ಧರ್ಮದವರಿದ್ದಾರೆ ಫಸ್ಟ್ ಆಫ್ ಆಲ್. ಹಾಗೆ ತುಂಬ ಇಲ್ಲಿದ್ದವರಿಗೆ ತುಂಬ ಲ್ಯಾಂಗ್ವೇಜ್ಗಳು ಬರ್ತವೆ. ಮಿನಿಮಮ್ ಒಂದು ಐದು ಆರು ಲ್ಯಾಂಗ್ವೇಜ್ ಬರ್ತದೆ ಇಲ್ಲಿದ್ದವರಿಗೆ. ಅದು ಯಾವ ಈ ವೈ ವೈಶಿಷ್ಟ್ಯತೆ ಎಲ್ಲಿ ಸಹ ಇಲ್ಲ. ಹಾಗಾಗಿ ಮಂಗಳೂರು ನಗರ ಒಂದು ಒಳ್ಳೆಯ ನಗರ. ನನಗೆ ಮಂಗಳೂರು ನಗರದ ಬಗ್ಗೆ ತುಂಬ ಪ್ರೀತಿ. ನಾನು ಎಷ್ಟೋ ಸಾರಿ ದುಬೈಗೆ ಮೊದಲು ನಾನು ಈ ವ್ಯಾಪಾರ ಶುರು ಮಾಡುವ ಮುಂಚೆ ದುಬೈಗೆ ಹೋಗ್ಲಿಕ್ಕೆ ಯೋಚನೆ ಮಾಡಿದ್ದೆ. ಆದರೂ ಸಹ ನಾನು ಎಣಿಸೋದು ನಮ್ಮ ಊರಲ್ಲಿ ಏನಾದರೂ ಮಾಡಬೇಕು, ನಮ್ಮ ಊರಿನ ಬಗ್ಗೆ ಏನಾದರೂ ಮಾಡಬೇಕೆಂದು ನನಗೆ ಆಸೆ. ಹಾಗಾಗಿ ನಾನು ಹೇಳ್ತೇನೆ, ಮಂಗಳೂರು ನಗರ ಒಳ್ಳೆಯ ಊರು.
ನನ್ನ ಪ್ರಕಾರ ಇದು ಹೆವೆನ್. ನನ್ನ ಮನೆಯವರು ಯಾವಾಗಲೂ ಹೇಳ್ತಿದ್ರು, ನಾವು ಬೇರೆ ದೇಶಕ್ಕೆ ಹೋಗುವ, ಬೇರೆ ದೇಶದಲ್ಲಿ ಒಂದು ಮನೆ ಮಾಡುವ ಎಂದು. ಆವಾಗ ನಾನು ಯಾವಾಗಲೂ ಹೇಳುದುಂಟು, ಮಂಗಳೂರು ಒಳ್ಳೆ ನಗರ, ಇದಕ್ಕಿಷ್ಟು ಒಳ್ಳೆ ನಗರ ಇಲ್ಲ. ಹಾಗಾಗಿ ನಾವು ಎಲ್ಲರನ್ನು ಇಲ್ಲಿ ಕರೀಬೇಕಲ್ಲದೆ ನಾವು ಬೇರೆ ಊರಿಗೆ ಹೋಗಬಾರದು. ಹಾಗಾಗಿ ನಾನು ಮಂಗಳೂರು ನಗರದ ಬಗ್ಗೆ ಹೇಳುವುದಾದರೆ, ಇಲ್ಲಿ ಒಳ್ಳೆ ಊಟ ಸಿಗ್ತದೆ, ಇಲ್ಲಿ ನಮಗೆ ಒಳ್ಳೆ ಜನರಿದ್ದಾರೆ, ಒಳ್ಳೆ ರೋಡ್ ಇದೆ. ಬಾಕಿ ಊರಲ್ಲಿ ಹೋದರೆ ನಿಮಗೆ ಸ್ಲಮ್ ಇರ್ತದೆ, ಇಲ್ಲಿ ಸ್ಲಮ್ ಇಲ್ಲ, ಇಲ್ಲಿ ಭಾರಿ ಸ್ಲಮ್ ಕಡಿಮೆ ಉಂಟು. ಹಾಗಾಗಿ ಮಂಗಳೂರು ನಗರ ಒಳ್ಳೆ ಊರು. ಹಾಗಾಗಿ ನಮ್ಮ ಮಂಗಳೂರು ನಗರವನ್ನು ನಾವು ದುಬೈ ಮಾಡಲಿಕ್ಕೆ ನೋಡಬೇಕಲ್ಲದೆ ನಾವು, ಯಾಕೆಂದರೆ ಎಲ್ಲರೂ ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೋಡೋದಾದರೆ ಫಸ್ಟ್ ನಮಗೆ ನೆನಪು ಬರುವುದು ದುಬೈ. ನಮ್ಮ ಹೆಚ್ಚಿನ ನರ ಜನರು ಇಲ್ಲಿಂದ ಟ್ರಾವೆಲ್ ಮಾಡೋದು ದುಬೈ. ಅದೇ ಮಟ್ಟದಲ್ಲಿ ನಾನು ಹೇಳುವುದಾದರೆ ಮಂಗಳೂರು ನಗರವನ್ನು ನಾವು ಎಲ್ಲರೂ ಸೇರಿ ಮಂಗಳೂರು ನಗರವನ್ನು ದುಬೈ ಮಾಡಬೇಕು. ಈಗ ನಾವು ಸಹ ಕೆಲಸ ಮಾಡ್ತೇವೆ, ಈಗ ರಿಯಲ್ ಎಸ್ಟೇಟ್ ವ್ಯಾಪಾರ ಮಾಡ್ತೇವೆ. ನಾನು ನೋಡೋದು ಅದೇ, ನಮ್ಮ ಊರಿಗೆ ಜನರು ಬರಬೇಕು, ನಮ್ಮ ಊರು ಒಳ್ಳೇದಾಗಬೇಕು. ಹಾಗಾಗಿ ನಾನು ನನಗೆ ತುಂಬ ಪ್ರೀತಿ ಮಂಗಳೂರು ನಗರ ಬಗ್ಗೆ, ಭಾರಿ ಪ್ರೀತಿ. ಹಾಗಾಗಿ ನಾನು ಹೇಳೋದು ಮಂಗಳೂರು ನಗರ ಒಂದು ಒಳ್ಳೆಯ ಊರು. ಇಲ್ಲಿ ಸೀಪೋರ್ಟ್ ಉಂಟು, ಏರ್ಪೋರ್ಟ್ ಉಂಟು, ರೋಡ್ವೇ ಉಂಟು, ಎಲ್ಲ ಕನೆಕ್ಟಿವಿಟಿ ಉಂಟು. ನಿಮಗೆ ಈಗ ಹಾರಬೇಕು, ಹೊರ ದೇಶಕ್ಕೆ ಹೋಗಬೇಕು, ಎನಿ ಟೈಮ್ ನೀವು ಕನೆಕ್ಟಿವಿಟಿ ಉಂಟು. ನಿಮಗೆ ಈಗ ದುಬೈ ಹೋಗಬೇಕು, ಅಮೆರಿಕ ಹೋಗಬೇಕು, ಎಲ್ಲಿ ಹೋಗಬೇಕಾದ್ರೂ ನೀವು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಲ್ಲಿ ಮುಟ್ಟಬಹುದು, ಎಲ್ಲಿ ಟ್ರಾವೆಲ್. ಈಗ ಹಾಂಗ್ಕಾಂಗ್ ಹೋಗಬೇಕು, ಎಲ್ಲಿ ಲಂಡನ್ ಹೋಗಬೇಕು, ಎಲ್ಲಿ ಬೇಕಾದರೂ ಹೋಗಿ ನೀವು ಇಮಿಡಿಯೇಟ್ಲಿ ಹೋಗ್ಬೋದು. ಯಾಕಂದರೆ ಕನೆಕ್ಟಿವಿಟಿ ಉಂಟು. ಮಂಗಳೂರಿನಿಂದ ಸ್ಟೇಟ್ ದುಬೈ ಹೋಗಿ ಹೋಗ್ಬೋದು, ಇಲ್ಲಾಂದರೆ ಮಂಗಳೂರು ಬಾಂಬೆ ಹೋಗಿ ಹೋಗ್ಬೋದು. ತುಂಬ ಕಡೆ ಇದು ಉಂಟು, ಕನೆಕ್ಟಿವಿಟಿ ಉಂಟು. ಹಾಗಾಗಿ ನಾನು ಫಸ್ಟ್ ಹೇಳೋದು ಮಂಗಳೂರು ಒಳ್ಳೆ ನಗರ. ಮಂಗಳೂರು ನಗರದಲ್ಲಿ ಎಲ್ಲ ಸವಲತ್ತುಗಳು ಉಂಟು. ಮಂಗಳೂರು ನಗರವನ್ನು ನಾವು ದುಬೈ ಇಲ್ಲಾಂದರೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕು. ಆ ಮಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇನೆ. ನಾನು ಆ ಮಟ್ಟಿನಲ್ಲಿ ಕೆಲಸ ಮಾಡ್ತಿದ್ದೇನೆ. ನನ್ನ ನಮ್ಮ ಸಿಟಿಯ ಬಗ್ಗೆ ನನಗೆ ತುಂಬ ಪ್ರೀತಿ ಉಂಟು. ಚಿಕ್ಕ ಚಿಕ್ಕ ಒಂದು ವಿಷಯ ಬಿಟ್ಟರೆ ಇಲ್ಲಿ ಸಹ ಒಳ್ಳೆಯ ಇದುಂಟು. ಯಾಕೆಂದರೆ ವಾತಾವರಣ ಉಂಟು, ಜಾತಿ ಮತ ಏನು ಪ್ರಾಬ್ಲಮ್ ಇಲ್ಲ. ಒಂದು ಚಿಕ್ಕ ಒಂದೆರಡು ಹತ್ತು ಕೆಲಸದಲ್ಲಿ ಹತ್ತು ಕೆಲಸ ಒಳ್ಳೆ ಮಾಡುವಾಗ ಒಂದು ಕೆಲಸ ಹಾಳಾಗ್ತದೆ. ಆದರೆ ಅದನ್ನೇ ಮನಸ್ಸಲ್ಲಿಟ್ಟು ಮಂಗಳೂರಿನ ಬಗ್ಗೆ ನೆಗೆಟಿವ್ ಮಾತನಾಡಬೇಕೆಂದು ಏನಿಲ್ಲ. ಮಂಗಳೂರು ಒಳ್ಳೆಯ ಊರು. ಹಾಗಾಗಿ ಮೊತ್ತ ಮೊದಲನಾಗಿ ಮಂಗಳೂರು ನನಗೆ ಇಲ್ಲಿದ ಹೆವೆನ್ ಎಂದು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೆ ಇಲ್ಲಿ ಜನಗಳು ಸಹ ಹಾಗೆ ಬುದ್ಧಿವಂತ ಜನರಿದ್ದಾರೆ. ಈ ಊರಿನ ಪ್ರತಿಯೊಂದು ಜಾತಿಯಲ್ಲಿಯೂ ವೈದ್ಯರು, ಇಂಜಿನಿಯರ್ಗಳು, ಸಿ ಎಗಳು, ಪ್ರೊಫೆಸರ್ಗಳು, ಹಾಗೆ ತುಂಬ ಉದ್ಯಮಿಗಳಾಗಿದ್ದಾರೆ. ಭಾರತ ದೇಶದ ಯಾವ ನಗರದಲ್ಲೂ ಈ ರೀತಿಯ ಬ್ರಾಹ್ಮಣರ ಬ್ರಾಹ್ಮಣರಿಂದ ಹಿಡಿದು ದಲಿತರವರೆಗೆ ಪ್ರತಿಯೊಂದು ಜಾತಿಯಲ್ಲಿಯೂ ಇಷ್ಟು ವಿದ್ಯಾವಂತರಿಲ್ಲ. ಇದೊಂದು ಸ್ಪೆಷಾಲಿಟಿ, ಮಂಗಳೂರು ನಗರದ ಇದೊಂದು ಸ್ಪೆಷಾಲಿಟಿ. ಹಾಗಾಗಿ ಇಲ್ಲಿ ಎಲ್ಲ ಟೈಪ್ ಉಂಟು. ಇಲ್ಲಿ ನೀವು ಇಲ್ಲಿಯ ಜನರೇ ಬೇರೆ, ನೀವು ಎಲ್ಲಿ ಕಂಪೇರ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನೀವು ಎಲ್ಲಿ ಹೋಗಿ, ಯಾವ ದೇಶಕ್ಕೆ ಹೋಗಿ, ಇಲ್ಲಿಯವರು ಇಲ್ಲಿಯ ಇರ್ತಾರೆ. ಕೆಲವರು ಹೇಳ್ತಾರೆ ಕೇರಳದವರು ಇದ್ದಾರೆ, ಹಾಗೆ ಕೇರಳದವರು ಮಾತ್ರ ಅಲ್ಲ, ನಮ್ಮ ಊರಿನವರು ಸಹ ಯಾವ ದೇಶದಲ್ಲಿ ಹೋದರೂ ನೀವು ಹೋಗಿ ಅವರು ನಿಮಗೆ ಸಿಗ್ತಾರೆ. ಹಾಗಾಗಿ ಇದೊಂದು ಈ ದೇ ನಗರದ್ದು ಒಂದು ವೈಶಿಷ್ಟ್ಯತೆ ಇದೆ. ಹಾಗೆಯೇ ನಾನು ಇಲ್ಲಿ ಇವತ್ತು ನೀವು ಪತ್ರ ಪತ್ರಿಕಾ ಮಾಧ್ಯಮ, ನಾನು ಹೇಳ್ತೇನೆ, ಇಲ್ಲಿ ಸಹ ಒಂದು ಈ ಪ್ರೆಸ್ ಕ್ಲಬ್ ನೋಡಿ, ಬೆಂಗಳೂರು ಬಿಟ್ಟರೆ ಮಂಗಳೂರು, ಇಲ್ಲಿಯ ಪ್ರೆಸ್ ಕ್ಲಬ್ ಒಂದು ಬೇರೆಯೇ ವೈಶಿಷ್ಟ್ಯತೆ ಉಂಟು. ಇಲ್ಲಿ ನಗರದಿಂದ ಪ್ರತಿಯೊಂದು ದಿನ ತುಂಬ ಪೇಪರ್ಗಳು ಪ್ರಕಟಗೊಳ್ಳುತ್ತದೆ. ಇಲ್ಲಿ ನಿಮಗೆ ತುಂಬ ಈ ಪ್ರೆಸ್ನವರು ಇಲ್ಲಿ ಎಲ್ಲ ವಿಷಯಗಳನ್ನು ನಮಗೆ ಜನರಿಗೆ ಒಂದು ರಿಯಾಲಿಟಿ ಕೊಡ್ತಾರೆ. ಹೀಗೆ ನೋಡಿ, ತುಂಬ ಪತ್ರಕರ್ತರು ಇದ್ದಾರೆ. ಸಾರ್ವಜನಿಕರಿಗೆ ಆಗುವ ತೊಂದರೆಗಳಿಗೆ ಪ್ರತಿಯೊಂದು ಶೀಘ್ರದಲ್ಲಿ ಪರಿಹಾರ ನೀಡಲು, ಪರಿಹಾರ ಸಿಗಲು ಮೀಡಿಯಾ ತುಂಬ ಕೆಲಸ ಮಾಡ್ತದೆ, ಇಲ್ಲಿಯ ಸ್ಪೆಷಲಿ ಮೀಡಿಯಾ. ಅದೇ ಅಲ್ಲದೆ ಬಿಸ್ನೆಸ್ ಮ್ಯಾನ್ಗಳಿಗೆ ಮಾಧ್ಯಮ ನೀಡುವ ಸಹಕಾರದಿಂದ ನಾವು ಇಷ್ಟೆಲ್ಲ ಬೆಳೀಲಿಕ್ಕೆ ಸಾಧ್ಯ ಆಯಿತು. ನಾವು ಒಂದು ವಿಷಯದ ಬಗ್ಗೆ ಸಂಪೂರ್ಣ ಮಾಹಿತಿ ಸಂಗ್ರಹಿಸಲು ಜರ್ನಲಿಸ್ಟ್ಗಳು ಎಷ್ಟು ಕಷ್ಟಪಡ್ತಾರೆ ಎಂಬುದು ಸಾರ್ಜ ಸಾರ್ವಜನಿಕರಿಗೆ ತಿಳಿದಿರುವುದಿಲ್ಲ. ಆದರೆ ಸಾರ್ವಜನಿಕರಿಗೆ ಒಳಿತಿಗಾಗಿ ಇಲ್ಲಿನ ಜರ್ನಲಿಸ್ಟ್ ಕೆಲವೊಮ್ಮೆ ತಮ್ಮ ಜೀವಕ್ಕೆ ಅಪಾಯ ತಂದುಕೊಂಡು ಘಟನೆಗಳು ಇವೆ. ಆದರೆ ಇವೆಲ್ಲವೂ ಅವರು ಪಬ್ ಪಬ್ಲಿಷ್ ಆಗುವುದಿಲ್ಲ. ಅವರು ತುಂಬ ಇದರ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಸಮಾಜದಲ್ಲಿ ಆಗುವ ಭ್ರಷ್ಟಾಚಾರ, ಕರಪ್ಷನ್, ಅನ್ಯಾಯ ಇದನ್ನು ಸಾರ್ವಜನಿಕರಿಗೆ ಎದುರಿಗೆ ತಂದು ಸರಿಯಾದ ನ್ಯಾಯವನ್ನು ಒದಗಿಸಿಕೊಡ್ತಾರೆ. ಇದರ ಮಾತ್ರ ಕೆಲಸವನ್ನು ಮೀಡಿಯಾ ಮಾಡ್ತದೆ. ಹಾಗಾಗಿ ಮೀಡಿಯಾ, ಇಲ್ಲಿಯ ಮೀಡಿಯಾ ಒಂದು ಬೇರೆಯೇ ಟೈಪ್, ಅಂದರೆ ಬಾಕಿಯ ನೀವು ಕಂಪೇರ್ ಮಾಡಲಿಕ್ಕೆ ಆಗೋದಿಲ್ಲ. ನಾವು ಈಗ ನಾವು ತುಂಬ ಪತ್ರಿಕಾ ಮಾಧ್ಯಮದವರೊಟ್ಟಿಗೆ ಫ್ರೆಂಡ್ಶಿಪ್ಪಲ್ಲಿ ಇದ್ದೇವೆ, ನಮಗೆ ನಾವು ಹತ್ತಿರದಿಂದ ಅವರನ್ನು ನೋಡಿದ್ದೇವೆ. ಹಾಗಾಗಿ ಪತ್ರಿಕಾ ಮಾಧ್ಯಮದವರು ಇಲ್ಲಿ ಒಳ್ಳೆಯ ಕೆಲಸ ಮಾಡ್ತಾರೆ. ಇಲ್ಲಿ ಒಂದು ಬೇರೆಯವರಿಗೆ ಅಲ್ಲ, ಇಲ್ಲಿ ಬೇರೆ ನಾವು ಊರುಗಳಿಗೆ ಹೋದರೆ ಅಲ್ಲಿ ಸರಿ ಒಂದು ಭವನ ಇರುವುದಿಲ್ಲ, ಪತ್ರಿಕಾ ಭವನ ಇರುವುದಿಲ್ಲ. ಇಲ್ಲಿ ಪತ್ರಿಕಾ ಭವನ ಉಂಟು, ಒಂದು ಪ್ರೊಫೆಷನಲ್ ಆಗಿ ಕೆಲಸ ಮಾಡ್ತಾರೆ. ನಾನು ಅದಕ್ಕೋಸ್ಕರ ನಮಗೂ ಇವತ್ತು ಕರೆದಿದ್ದೀರಿ, ನಾವು ನಿಮಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಮಗೆ ಇಲ್ಲಿ ಕರೆದಕ್ಕೆ ಪುನಃ ಸರಿ ಕೃತಜ್ಞತೆಯನ್ನು ಕೊಡ್ತಾ ಇದ್ದೇನೆ. ಅದೇ ಅಲ್ಲದೆ ಇವತ್ತಿನ ಸ ನಿಮ್ಮೊಂದಿಗೆ ಈ ಸಂವಹನವನ್ನು ಮಾಡಲು ನಾನು ಸಂತೋಷ ಪಡ್ತಾ ಇದ್ದೇನೆ. ಹಾಗಾಗಿ ಇವತ್ತು ನೀವು ಕರೆದಿದ್ದೀರಿ. ನಾನು ನನ್ನದೇ ಮಟ್ಟದಲ್ಲಿ ಹೇಳುವುದಾದರೆ, ನಮ್ಮದೇ ಒಂದು ಸ್ಟೋರಿ ಹೇಳುವುದಾದರೆ, ನಾನು ಇಷ್ಟು ಬೆಳೆ ಇವತ್ತು ಬೆಳೆಯಲಿಕ್ಕೆ ಪತ್ರಿಕಾ ಮಾಧ್ಯಮದವರು ತುಂಬ ದೊಡ್ಡ ಸಪೋರ್ಟ್ ಇದೆ ನನಗೆ. ಯಾಕೆಂದರೆ ನಮ್ಮನ್ನು ಎಲ್ಲ ಟೈಮ್ ಟೈಮ್ ಟು ಟೈಮ್ ನೀವು ಸಪೋರ್ಟ್ ಮಾಡಿದ್ದೀರಿ. ನಾವು ಇವನು ಕಷ್ಟ ಟೈಮಲ್ಲಿರುವಾಗ ಸಹ ನಮ್ಮ ಬಗ್ಗೆ ಒಳ್ಳೆತನವನ್ನು ಹೇಳಿ ನೀವು ನಮಗೆ ಸಪೋರ್ಟ್ ಮಾಡಿದ್ದೀರಿ. ನಾವು ಯಾವಾಗಲೂ ನಿಮಗೆ ಚಿರಋಣಿಯಾಗಿದ್ದೇವೆ. ಯಾವಾಗಲೂ ಒಂದು ನಾವು ದೊಡ್ಡ ಮಟ್ಟಕ್ಕೆ ಬೆಳೆಯಲು ಬೇಕಾದರೆ, ವರ್ಲ್ಡಿನ ನಮ್ಮದು ಈ ದೇಶಕ್ಕೆ ಒಂದು ಪಬ್ಲಿಸಿಟಿ ಆಗಬೇಕಾದ್ರೆ, ನಾವು ಎಲ್ಲ ಗೊತ್ತಾಗಬೇಕಾದ್ರೆ ನಮ್ಮದು ಪ್ರೆಸ್ನವರದ್ದು ದೊಡ್ಡ ರೋಲ್ ಇರ್ತದೆ. ಹಾಗಾಗಿ ನಾನು ಈ ಮೀಡಿಯಾದವರು ನಮ್ಮನ್ನು ತುಂಬ ಬೆಳೆಸಿದ್ದೀರಿ, ನಾವು ನಿಮಗೆ ಕೃತಜ್ಞತೆಯನ್ನು ಕೊಡ್ತಾ ಇದ್ದೇನೆ. ನಾನು ನನಗೆ ನನ್ನ ಸ್ಟೋರಿಯನ್ನು ಹೇಳಬೇಕಾದ್ರೆ, ನಾನು ಉಳೈಬೆಟ್ಟು ಎನ್ನುವ ಚಿಕ್ಕ ಊರಿನಲ್ಲಿ ಹುಟ್ಟಿ ಬೆಳೆದವನು.
ನಾನು ಉನ್ನತ ವಿದ್ಯಾಭ್ಯಾಸ ಕನಸು ಕಾಣದೆ ಪ್ರಾಥಮಿಕ ಶಾಲೆಯನ್ನು ಸಂತ ಜೋಕಿಮರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನನ್ನ ಮುಗಿಸಿದೆ. ಅದರ ನಂತರ ಅಲ್ಲಿಯೇ ಅಮೃತ್ಲಾಲ್ಜಿ ಹೈಯರ್ ಸ್ಕೂಲಲ್ಲಿ ನನ್ನ ಪ್ರೌಢಶಾಲೆಯನ್ನು ನಾನು ಒಂಬತ್ತನೇ ತರಗತಿಯ ಕಲಿಕೆಯನ್ನು ನಾನು ಅಲ್ಲಿ ನಿಲ್ಲಿಸಿದೆನು. ನಾನು ಒಂಬತ್ತನೇ ನಂತರ ನಾನು ಕಲೀಲಿಲ್ಲ. ಮತ್ತು ಪುನಃ ಕಲೀಲಿಕ್ಕೆ ಸ್ವಲ್ಪ ಮನಸ್ಸಾಯಿತು. ಹಾಗಾಗಿ ನಾನು ಹತ್ತನೇ ಕ್ಲಾಸಿಗೆ ಎಲೋಷಿಯಸ್ ಕಾಲೇಜಿಗೆ ಹೋದೆ. ಎಲೋಷಿಯಸ್ ಕಾಲೇಜಿಗೆ ಹೋಗುವಾಗ ಅವರು ಹೇಳಿದರು, ನಿನಗೆ ಹದಿನೆಂಟು ವರ್ಷ ಆಗಬೇಕು. ನನಗೆ ಹದಿನಾಲ್ಕು ಹದಿನೈದು ವರ್ಷ ಹದಿನಾಲ್ಕು ವರ್ಷ ಹದಿನೈದು ವರ್ಷ. ಎಲೋಷಿಯಸ್ ಕಾಲೇಜಿಗೆ ಅವರು ಹೇಳಿದರು, ನಿನಗೆ ಹದಿನೆಂಟು ವರ್ಷ ಆಗಬೇಕು ಎಸ್ ಎಲ್ ಸಿ ಆಗಬೇಕಾದ್ರೆ ಈವ್ನಿಂಗ್ ಸ್ಕೂಲಿಗೆ. ಅದಕ್ಕೋಸ್ಕರ ನನಗೆ ಪುನಃ ಸಹ ಅಲ್ಲಿ ಮನಸ್ಸು ಬರಲಿಲ್ಲ, ನಾನು ಪುನಃ ಅದನ್ನು ಬಿಟ್ಟೆ. ಹಾಗಾಗಿ ನನ್ನ ಅಣ್ಣ ತಂಗಂದಿರು ಬ್ರದರ್ಸ್ ಇದ್ದಾರೆ, ಅದರ ಬ್ರದರ್ಸ್ ಇದ್ದಾರೆ, ತಂಗಿಯಂದಿದ್ದಾರೆ, ಅವರು ಇಂಜಿನಿಯರಿಂಗಲ್ಲಿ ಮಾಡಿದ್ದೇನೆ. ಬಟ್ ನನಗೆ ಇಂಜಿನಿಯರ್ ಹೌದು ಮಾಡಲಿಕ್ಕೂ ಉದ್ದೇಶ ಇಂಟ್ರೆಸ್ಟು ಬರಲಿಲ್ಲ. ಇವತ್ತು ತನಕ ನನಗೆ ಒಂದು ಕಲಿಯುವ ಒಂದು ಇಂಟ್ರೆಸ್ಟ್ ಬರಲಿಲ್ಲ. ಬಟ್ ಕಲೀಲಿಲ್ಲ ಎಂದು ನಾನು ಏನು ಅದರಲ್ಲಿ ಕಮ್ಮಿ ಇಲ್ಲ. ಆದರೂ ನಮ್ಮ ಆಫೀಸಲ್ಲಿ, ನಮ್ಮ ಕಂಪನಿಯಲ್ಲಿ ತುಂಬ ಇಂಜಿನಿಯರ್ಸ್ಗಳಿಗೆ ನಾನು ಕೆಲಸ ಕೊಟ್ಟಿದ್ದೇನೆ. ಚಾರ್ಟರ್ಡ್ ಅಕೌಂಟೆಂಟ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ತುಂಬ ಜನರಿಗೆ ನಾನು ಕೆಲಸ ಕೊಟ್ಟಿದ್ದೇನೆ. ಹಾಗಾಗಿ ನನಗೆ ಈ ಊರಿನ ಜನರು ತುಂಬ ಆಶೀರ್ವಾದ ಸಹ ಮಾಡಿದ್ದಾರೆ. ಎಲ್ಲರ ಆಶೀರ್ವಾದದಿಂದ, ಫಸ್ಟ್ ಮೊತ್ತ ಮೊದಲನಾಗಿ ದೇವರ ದಯೆಯಿಂದ ಹಾಗೂ ಇಲ್ಲಿನ ಎಲ್ಲ ಈ ಊರಿನ ಆಶೀರ್ವಾದದಿಂದ ನಾನು ಬೆಳೆದಿದ್ದೇನೆ. ಹಾಗೆಯೇ ನನ್ನ ಈ ಜೀವನ ಉದ್ಯಮದ ಪ್ರಯಾಣವನ್ನು ನಿಮ್ಮೊಂದಿಗೆ ನಾನು ಈಗ ಹಂಚಿಡ್ತೇನೆ. ನಾನು ಮೊತ್ತ ಮೊದಲನಾಗಿ ನೈನ್ತ್ಗೆ ಸ್ಕೂಲ್ ಬಿಟ್ಟೆ. ಅದರ ನಂತರ ನನಗೆ ತಂದೆ ಹೇಳಿದರು, ನೀನು ಮನೆಯಲ್ಲಿ ನಿಲ್ಲು, ನಮಗೆ ಕೃಷಿ ಇದೆ, ನಮಗೆ ಒಂದು ಹತ್ತು ಎಕರೆ ಜಮೀನಿದೆ, ಹತ್ತು ಎಕರೆ ಕೃಷಿ ಇದೆ, ನಾವು ಕೃಷಿ ಮಾಡಲಿಕ್ಕೆ ಮನೆಯಲ್ಲಿ ನಾನು ನಿಂತಿದ್ದೆ. ನಾನು ಬೆಳಿಗ್ಗೆ ಏಳು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ತನಕ ಎರಡು ವರ್ಷ ಕೋಣ ಕಟ್ಟಿ ಕೋಣವನ್ನು ಗದ್ದೆಯನ್ನು ಉಳ್ತಾ ಇದ್ದೆನು. ಈಗ ಜನರಿಗೆ ನೋಡಲಿಕ್ಕೆ ಯಾರು ಗೊತ್ತಾಗೋದಿಲ್ಲ. ನಮ್ಮ ಕಲರ್ ನೋಡುವಾಗ, ನಮ್ಮ ಬಟ್ಟೆ ಸ್ಟೈಲ್ ನೋಡುವಾಗ, ನಾವು ಹೋಗುವ ಕಾರನ್ನು ನೋಡುವಾಗ ಜನರಿಗೆ ಏನು ಗೊತ್ತಾಗಲ್ಲ. ಬಟ್ ನಾನಾಗಿ ನಾನು ಓಪನ್ ಆಗಿ ಹೇಳ್ತಾ ಇದ್ದೇನೆ. ಯಾಕೆ ಹೇಳ್ತಾ ಇದ್ದೇನೆ ಅಂದರೆ ಜನರಿಗೆ ಗೊತ್ತಾಗಬೇಕೆಂದು ಹೇಳ್ತಾ ಇದ್ದಿಲ್ಲ. ನಾನು ಹೇಳ್ತಾ ಇರೋದು ತುಂಬ ಯುವಕ ಯುವತಿಯರಿಗೆ ಒಂದು ಸ್ಫೂರ್ತಿ ಆಗಲಿ, ಅವರಿಗೂ ಸಹ ಓ ನಮಗೂ ಸಹ ಬೆಳೀಲಿಕ್ಕೆ ಆಗ್ತದೆ, ನಮಗೂ ಸಹ ದೊಡ್ಡದಾಗಲಿಕ್ಕೆ ಆಗ್ತದೆ ಎಂಬ ಉದ್ದೇಶದಿಂದ ನಾನು ಹೇಳ್ತಾ ಇದ್ದೇನೆ. ಬೇರೆ ಯಾವ ಉದ್ದೇಶದಿಂದ ಹೇಳ್ತಾ ಇದ್ದೇನೆ. ಹಾರ್ಟ್ ಟು ಹಾರ್ಟ್ ನಾನು ಹೇಳುವುದು ಯಾರಿಗಾದರೂ ಒಳ್ಳೆಯ ಆಗಲಿ, ಅವರಿಗೊಂದು ಸ್ಫೂರ್ ಸ್ಫೂರ್ತಿ ಸಿಗ್ತದೆ. ನಾನು ಎರಡು ವರ್ಷ ಗದ್ದೆಯನ್ನು ಉಳ್ತಿದ್ದೇನೆ. ಅದರ ನಂತರ ನಾನು ಎಣಿಸಿದೆ, ಇದು ಆಗೋದು ಕೆಲಸ ಅಲ್ಲ, ಏನಾದರೂ ಹಣ ಮಾಡಬೇಕು, ಹ್ಞೂ ಇದರಲ್ಲಿ ಏನು ಪ್ರಯೋಜನ ಇಲ್ಲ, ಕೃಷಿಕರ ಕಷ್ಟ ತುಂಬುದು, ಅದರಲ್ಲಿ ಆದದ್ದು ಅಲ್ಲಿಯೇ ಉಳಿಯುತ್ತದೆ, ಅದರಲ್ಲಿಂದ ಏನು ದೊಡ್ಡ ಪ್ರಯೋಜನ ಆಗೋದಿಲ್ಲ. ಈ ಗೊಬ್ಬರ ಹಾಕುವುದು, ಗದ್ದೆಗೆ ಉಳುವುದು, ಅಗ್ರಿಕಲ್ಚರ್ ಮಾಡೋದು, ತೆಂಗಿನಕಾಯಿ ತೆಗೆಯುವುದು, ಅಡಕೆ ತೆಗೆಯುವುದು, ಇದರಿಂದ ಏನು ಪ್ರಯೋಜನ ಅಂದರೆ ಬೇಕು, ಅದೊಂದು ಒಳ್ಳೆಯದು, ಇದು ಕೃಷಿ ಬೇಕೇ, ಆದರೂ ಸಹ ದೊಡ್ಡ ಮಟ್ಟಕ್ಕೆ ಬೆಳೀಲಿಕ್ಕೆ ಆಗ್ತಾ ಇಲ್ಲ. ನಮ್ಮದು ಡೆಸ್ಟಿನಿ ಎಲ್ಲಿಯೇ ಇತ್ತು, ಹಾಗಾಗಿ ನಮಗೆ ಯಾವಾಗಲೂ ಅದು ಕಾಡ್ತಿತ್ತು, ಇದರಿಂದ ಏನಾಗೋದಿಲ್ಲ, ಏನಾದರೂ ಮಾಡಬೇಕು ಎಂದು. ಹಾಗೆ ನಾನು ಒಂದು ಕ್ಯಾಂಟೀನಿಗೆ ಕೆಲಸಕ್ಕೆ ಸೇರಿದೆ, ಹೋಟೆಲಿಗೆ. ಅಲ್ಲಿ ಹಗಲಿಗೆ ಕೆಲಸ ಮಾಡಿ ರಾತ್ರಿ ನೈಟ್ ಸ್ಕೂಲಿಗೆ ಹೋಗ್ತಾ ಇದ್ದೆ ಒಂದು ಮೂರೇ ತಿಂಗಳು. ಮತ್ತೆ ನಾನು ಅಲ್ಲಿ ಸಹ ಬಿಟ್ಟೆ, ನನಗೆ ಜ್ವರ ಬಂತು, ನಾನು ಬಿಟ್ಟೆ.
ನನಗೆ ಕೆಲಸ ಸಹ ಗೊತ್ತಿರಲಿಲ್ಲ. ಫಸ್ಟ್ ನಾನು ಒಂದು ದಿನ ಹಾಲು ಬಿಸಿ ಮಾಡಿದೆ. ಅವರು ನನಗೆ ಹಾಲು ಬಿಸಿ ಮಾಡಲಿಕ್ಕೆ ಕೊಟ್ಟರು. ನಾನು ಹಾಲು ಬಿಸಿ ಮಾಡಿದೆ. ಹಾಲು ಬಿಸಿ ಮಾಡಿ ಅದು ಒಂದು ನಲ್ವತ್ತು ಲೀಟ್ರ್ ಹಾಲು ಇತ್ತು. ಅದು ಸರಿ ನನಗೆ ಇದು ಮಾಡಲಿಕ್ಕೆ ಗೊತ್ತಾಗಲಿಲ್ಲ. ಹಾಗಾಗಿ ಅವರು ಹಾಲು ಅಡಿಗೆ ತಾಗಿ ಅದು ಚಹಾ ಮಾಡುವಾಗ ಅದರದ್ದೇ ಪರಿಮಳ ಬರ್ತಾ ಇತ್ತು. ಹಾಗೆ ಅವರು ನನ್ನ ಒಂದು ತಿಂಗಳ ಸಂಬಳ ಸಹ ಕಟ್ಟು ಮಾಡಿದ್ದಾರೆ. ಇದೆಲ್ಲ ನನ್ನದು ಎಕ್ಸ್ಪೀರಿಯನ್ಸ್ ನಾನು ಶೇರ್ ಮಾಡೋದು ನಿಮ್ಮ ಹತ್ರ. ಅದರ ನಂತರ ಚಹಾ ಸಪ್ಲೈ ಮಾಡಿ ಅದನ್ನೂ ಬಿಟ್ಟೆ. ಅದರ ನಂತರ ನಾನು ಎಲೆಕ್ಟ್ರಿಷಿಯನ್ ಕೆಲಸಕ್ಕೆ ಜಾಯ್ ಜಾಯ್ನ್ ಆದೆ, ಆಟೋ ಎಲೆಕ್ಟ್ರಿಷಿಯನ್. ಅಲ್ಲಿ ಸಹ ಒಂದು ಒಂದು ಮೂರು ತಿಂಗಳು ಮಾಡಿದೆ. ನನಗೆ ಸ್ವಲ್ಪ ಪೆಟ್ಟಾಯಿತು, ಕಾಲಿಗೆ ಒಂದು ಗ್ಲಾಸ್ ಬಿತ್ತು, ಮತ್ತು ಅದನ್ನೂ ಬಿಟ್ಟೆ. ಅದರ ನಂತರ ಪುನಃ ನಾನು ಏರ್ ಕಂಡೀಷನ್ ಕೆಲಸ ಮಾಡಿದೆ. ಏರ್ ಕಂಡೀಷನ್ ಹೇಗೆ ಎ ಸಿ ಕೂಲ್ ಆಗ್ತದೆ, ಹೇಗೆ ಎ ಸಿಯನ್ನು ಫಿಕ್ಸ್ ಮಾಡೋದು, ಅದು ಸಹ ಆಗಲಿಲ್ಲ. ಮನಿ ಎಕ್ಸ್ಚೇಂಜ್ ಬಿಸ್ನೆಸ್ ಮಾಡಲಿಕ್ಕೆ ಶುರು ಮಾಡಿದೆ, ಅದನ್ನೂ ಬಿಟ್ಟೆ. ಫೈನಲಿ ನಾನು ಉಡುಪಿ ಮತ್ತು ಉಡುಪಿಯಲ್ಲಿ ಒಂದು ನೀಲ್ಕಮಲ್ ಎಂದು ಹೋಟೆಲ್ ಉಂಟು, ಅವರ ಓನರ್ ಒಂದು ಓನರ್ ಇದ್ದಾರೆ ಬಾಬಣ್ಣ ಎಂದು, ಅವರದ್ದೊಂದು ಸಿಟಿ ಕೇಟ್ರಸ್ ಎಂದಿತ್ತು. ಅಲ್ಲಿ ನಾನು ಕೇಟ್ರಿಂಗ್ ಕೆಲಸಕ್ಕೆ ಹೋಗ್ತಿದ್ದೆ.